ನೆಕ್ಸ್ಟ್ ಬಂದು ಕ್ವಶನ್ಸ್ ನೆನಪಾಗ್ತಿಲ್ಲ, ಎಷ್ಟೋ ಕ್ವಶನ್ಸ್ ಕೇಳಿದ್ರಿ. ಜಾಸ್ತಿ ಕೇಳಿರೋದು YouTube ಇನ್ಕಮ್ ಎಷ್ಟು ಅಂತ ಅಂದು. Hi, welcome back to my YouTube channel Akshata's beauty vlog. So ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿರಿ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಇವತ್ತಿನ ಲಾಗ್ ಏನಂತ ಅಂದ್ರೆ, ನಾನು ಪ್ರೆಗ್ನೆನ್ಸಿದು ಲಾಗ್ ಹಾಕಿದ್ನಲ್ಲ, ಅದಾಯಿತು. ಮತ್ತು ನೆಕ್ಸ್ಟು ಗುಟ್ಟಿದು ಹಾಕಿದ್ನ, ಗುಟ್ಟಿ ಲಾಗ್ ಆಯಿತು. ಹಿಮಾಲಯ ಪ್ರಾಡಕ್ಟ್ಸ್ದೊಂದು ಲಾಗ್ ಹಾಕಿದ್ದೆ, ಅದು ಜಾಸ್ತಿ ಓಡಿರೋದದು, ಅಂದರೆ ಜಾಸ್ತಿ ವೈರಲ್ ಆಗಿರೋದು ಲಾಗ್ಸ್ ಅವು. ಸೊ ಅವ್ರು ಅದರಲ್ಲಿ ಒಂದಿಷ್ಟು ಕ್ವಶನ್ಸ್ ಕೇಳಿದರು. ಸೊ ಅದಕ್ಕೆಲ್ಲ ಇವತ್ತು ನಾನು ರಿಪ್ಲೈ ಮಾಡಿದ್ದೀನಿ, ಆದಷ್ಟು ರಿಪ್ಲೈ ಮಾಡಿದ್ದೀನಿ. ಅಂದ್ರೂ ರಿಪ್ಲೈ ಒಬ್ಬೊಬ್ರಿಗೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ಸಪ್ರೇಟಾಗಿ ಅದಕ್ಕೆ ನೀವು ಕ್ವಶನ್ಸ್ ಕೇಳಿದ್ರಲ್ಲ, ಸೊ ಅದಕ್ಕೆ ಆನ್ಸರ್ನ ಮಾಡಬೇಕು ಅಂತಂದು ಇವತ್ತು ಲಾಗ್ನ ಮಾಡ್ತಿದ್ದೀನಿ. ಹಾಗೆ ಡಿಂಪವನ್ನು ಹೊತ್ಕೊಂಡಿನಿ, ಡಿಂಪನ್ನ ಹೊತ್ಕೊಂಡು ಲಾಗ್ ಮಾಡತ್ತೀನಿ. Smile smile smile. ಹಾಂ, ಇಲ್ಲಿ ಇಲ್ಲಿ ನೋಡ. ಸೊ ನನಗೆ ಜಾಸ್ತಿ ಬಂದಿರುವಂಥ ಕ್ವಶನ್ಸುಗೆ ಆನ್ಸರ್ನ ಕೊಡಬೇಕು ಅಂತಂದು ರಿಪ್ಲೈ ಆಲ್ಮೋಸ್ಟ್ ಮಾಡಿದ್ದೀನಿ. ಬಟ್ ಎಷ್ಟು ಜನಕ್ಕೆ ಮಾಡಿದ್ದೀನೋ ಗೊತ್ತಿಲ್ಲ, ಹಾಗಾಗಿ ಯಾರಿಗಾದರೂ ರಿಪ್ಲೈ ಮಾಡಿಲ್ಲ ಅಂದರೆ ಸಾರಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿರಿ. ಅಂದರೆ ನಾನು ಮಾಡೋ ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತಾ. ಸೊ ಸ್ಟಾರ್ಟ್ ಮಾಡೋಣ ಬರ್ರಿ ಇವತ್ತು. ಫಸ್ಟು ನನಗೆ ಫಸ್ಟು ಭಾಳ ಬಂದಿರೋ ಒಂದು ಕ್ವಶನ್ ಅಂತ ಅಂದ್ರೆ, IVF ಮಾಡಿಸಿದ್ರ, IVF treatment ತೊಗೊಂಡ್ರಾ ಅಂತಂದು ಬಂದೈತಿ. So no, IVF treatment ತೊಗೊಂಡಿಲ್ಲ, IVF ಮಾಡಿಸ್ಕೊಂಡೂ ಇಲ್ಲ. ಇದರ ಆನ್ಸರ್ ನೋ ಅಂತಲೇ ಹೇಳ್ತೀನಿ ನಾನು. ನ್ಯಾಚುರಲಾಗೆ ಟ್ವಿನ್ ಪ್ರೆಗ್ನೆಂಟ್ ಆಯ್ತೆ ನಾನು. ಸೊ ನ್ಯಾಚುರಲಾಗೆ ಟ್ವಿನ್ ಪ್ರೆಗ್ನೆನ್ಸಿ ಕ್ಯಾರಿ ಮಾಡಿರೋದು ನಾನು. IVF treatment ಏನು ತೊಗೊಂಡಿಲ್ಲ, ಬಟ್ ಹಾಸ್ಪಿಟ್ಲಿಗೆ ತೋರಿಸಿದ್ದೆ ಅಷ್ಟೇ. IVF treatment ತೊಗೊಂಡಿಲ್ಲ. ನೆಕ್ಸ್ಟ್ ಬಂದು ಸರ್ವಿಕಲ್ ಸ್ಟಿಚ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿರಿ ಅಂತ ಕೇಳಿದ್ರಿ. ಖಂಡಿತ ಶೇರ್ ಮಾಡ್ತೀನಿ ಆದಷ್ಟು. ಸೊ ಒಂದಿಷ್ಟು ಡೀಟೇಲ್ಸ್ ಅದ್ರ ಬಗ್ಗೆ ನಿಮ್ಮ ಮುಂದೆ ಶೇರ್ ಮಾಡಬೇಕಂದ್ರೆ ಸ್ವಲ್ಪ ಕಲೆಕ್ಟ್ ಮಾಡಬೇಕಾಗೈತೆ. ಹಾಗಾಗಿ ಕಲೆಕ್ಟ್ ಮಾಡಿದ ಮೇಲೆ ಶೇರ್ ಮಾಡಬೇಕು ಅಂದ್ಕೊಂಡಿನಿ. ಇಲ್ಲೇ ನೋಡ್ತೀರಾ ಅಂದ್ಕೋಬೇಡ್ರಿ, ಕ್ವಶನ್ಸ್ನ ಬರೆದು ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು, ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಕೇಳಿರೋದು ನಂಗೆ. ಸೊ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ನಿಮ್ಮ ಮದುವೆ ಆಗಿ ಮತ್ತು ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಯಾವ ಊರು ಅಂತ ಕೇಳಿದ್ರು ಭಾಳ ಜನ. ಸೊ ನನ್ನ ಮದುವೆ ಆಗಿ 2 ಇಯರ್ಸ್ ಕಂಪ್ಲೀಟ್ ಆಯಿತು ನಮ್ಮ ಮದುವೆ.
ಸೊ 2 ಇಯರ್ಸ್ ಕಂಪ್ಲೀಟ್ ಆಯಿತು ನಮ್ಮ ಮದುವೆ ಆಗಿ. ನೆಕ್ಸ್ಟು ಹಸ್ಬೆಂಡ್ ವರ್ಕ್ ಏನು ಮಾಡ್ತಾರೆ ಅಂತ ಕೇಳಿದ್ರಿ ಒಬ್ಬರು ಮಾತ್ರ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೈತಿ, ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ ಅದೇರಿ. ಹಾಗಾಗಿ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಂತ ಕೇಳಿ, ನಮ್ಮ ಹಸ್ಬೆಂಡ್ BSF ಡಿಫೆನ್ಸಲ್ಲಿ ವರ್ಕ್ ಮಾಡ್ತಾರೆ. ನೆಕ್ಸ್ಟು ಗುಟ್ಟಿ ಹಾಕಿದ್ನಲ್ಲ, ಅದ್ರ ಬಗ್ಗೆ ಅಂತೂ ಜಾಸ್ತಿ ಕೇಳಿದ್ರಿ ಕ್ವಶನ್ಸು. ಸೊ ಗುಟ್ಟಿ ಯಾವ ಟೈಮಿಗೆ ಹಾಕಬೇಕು, 4 ಮಂತ್ಸ್ ಬೇಬಿ ಐತಿ ಹಾಕ್ಬೋದಾ, ಅಥವಾ 3 ವರ್ಷದ ಮಗ ಇದನ್ನು ಹಾಕ್ಬೋದಾ ಅಕ್ಕ ಅಂತ ಕೇಳಿದ್ರಿ. ನೆಕ್ಸ್ಟು ಬಾದಾಮಿನ ಹಾಕ್ಬೋದಾ, ಉತ್ತತ್ತಿನ ಯಾವ ಥರ ಹಾಕೋದು, ಈ ಥರ ಕೇಳಿದ್ರಿ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ ನಾನು. ಫಸ್ಟು ಗುಟ್ಟಿನ 5 ಡೇಸ್ ಬಿಟ್ಟು, ಬೇಬಿ 5 ಡೇಸ್ ಬಿಟ್ಟು ನೆಕ್ಸ್ಟಿಂದ 5 ಇಯರ್ಸ್ವರೆಗೂ ಹಾಕ್ಬೋದು ನೀವು, ಏನು ತೊಂದರೆ ಇಲ್ಲ, ಹಾಕ್ರಿ, ಅದಕ್ಕೆ ಏನು ತೊಂದರೆ ಇಲ್ಲ. ನೆಕ್ಸ್ಟು ಎಷ್ಟು ಹಾಕಬೇಕು, ಯಾವ ಟೈಮಲ್ಲಿ ಹಾಕಬೇಕು ಅಂತ ಸೊ ನಾನು ಕ್ಲಿಯರಾಗಿ ವಿಡಿಯೋ ಮಾಡಿದ್ದೀನಿ, ಗುಟ್ಟಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ನೋಡಿರಿ. ಸೊ ಮಾರ್ನಿಂಗ್ ಹಾಕಿದರೆ ಚಲೋ ಇರುತ್ತೆ ಹಾಲಿನೊಳಗೆ. ಬಾದಾಮಿನ ನೈಟೇ ನೆನೆ ಇಟ್ರಿ, ಬಾದಾಮಿ ನೈಟ್ ನೆನೆ ಇಟ್ಟು ಮಾರ್ನಿಂಗ್ ಎದ್ದು ತೇದು ಹಾಕಿದರೆ ಚಲೋ ಇರುತ್ತೆ. ಮತ್ತು ಇದು ಉತ್ತತ್ತಿನೂ ಕೂಡ ನೈಟ್ ನೆನೆ ಇಟ್ಟು ತೇದು ಹಾಕಿದರೆ ಚಲೋ ಇರುತ್ತೆ. ಬಟ್ ಬಾದಾಮಿನ ಡೈಲಿ ಹಾಕಕ್ಕೆ ಹೋಗಬೇಡ್ರಿ. ಬಾದಾಮಿ ವೀಕ್ಲಿ 1 ಟೈಮು 2 ಟೈಮ್ಸು, ನಿಮ್ಮ ಬೇಬಿ ಯಾವ ಥರ ಅಂದರೆ ಅವ್ರದ್ದು ಬಾಡಿ ಟೆಂಪ್ರೇಚರ್ ಯಾವ ಥರ ಐತಿ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಹಾಕ್ರಿ. ಈಗ ಒಬ್ಬೊಬ್ರು ಹೀಟ್ ಇರ್ತಾರೆ, ಒಬ್ಬೊಬ್ರು ಕೋಲ್ಡ್ ಇರ್ತಾರೆ. ಹಾಗಾಗಿ ಹೀಟ್ ಇದ್ದ ಪಾಪುಗ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬಾದಾಮಿ ಹೀಟು ಮತ್ತು ಕಫ ಜಾಸ್ತಿ ಆಗುತ್ತೆ ಅದರಿಂದ. ಹಾಗಾಗಿ ವೀಕ್ಲಿ 1 ಟೈಮು 2 ಟೈಮ್ಸ್ ಹಾಕ್ರಿ, ಏನೂ ತೊಂದರೆ ಇಲ್ಲ. ನೆಕ್ಸ್ಟು ಸಿರ್ಲ್ಯಾಕದ ವಿಡಿಯೋ ಹಾಕಿದಾಗ ಕೂಡ ಒಂದಿಷ್ಟು ಕ್ವಶನ್ಸ್ ಕೇಳಿದ್ರಿ. ಈ ಥರ ಸಿರ್ಲ್ಯಾಕ್ ಹಾಕಬೇಡ್ರಿ, ಚಲೋ ಇರಲ್ಲ, ಕೆಮಿಕಲ್ ಮಿಕ್ಸ್ ಇರುತ್ತೆ ಅಂತ ಹೇಳಿದ್ರಿ. ಹೌದು, ಬಟ್ಟು ಹೌದು, ಈ ಥರ ಕೆಮಿಕಲ್ ಮಿಕ್ಸ್ ಇರುತ್ತಾ ಗೊತ್ತು, ಅದೇ ಹೇಳಿದ್ದೀನಿ ನಾನು, ಒಂದು ಲಾಗೆಲ್ಲ ಹಾಕಿದ್ದೀನಿ. ನಮ್ಮ ರಿಲೇಷನ್ ಒಬ್ಬರು ಇದೇ ಸಿರ್ಲ್ಯಾಕ್ ಕಂಪ್ನಿ ಒಳಗೇ ಕೆಲಸ ಮಾಡ್ತಾರೆ, ಅವರು ಕೂಡ ಹೇಳಿದ್ದು ಇಲ್ಲ ಸಿರ್ಲ್ಯಾಕೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಸರಿ ಇರಲ್ಲ, ಸೊ ಮನೆಯೊಳಗೆ ಮಾಡ್ಕೊರಿ ಅಂತಂದು. ನಾ ಜಸ್ಟ್ ಒಂದು ಪ್ಯಾಕ್ನ ಡಾಕ್ಟ್ರಿಂದ ಸಜೆಷನ್ ತೊಗೊಂಡು ಹಾಕಿದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು. ಸೊ ಖಂಡಿತ ಮನೇಲಿ ಟ್ರೈ ಮಾಡಿ, ಮನೇಲಿ ಹಾಕಬೇಕು ಮಾಡಬೇಕು ಅಂದ್ಕೊಂಡಿನಿ, ಮಾಡಿದರೆ ಖಂಡಿತ ವಿಡಿಯೋ ಶೇರ್ ಮಾಡ್ತೀನಿ. ನೆಕ್ಸ್ಟು ಯಾವ ಊರು, ಯಾವ ಹಾಸ್ಪಿಟ್ಲು ನೀವು ತೋರಿಸಿದ್ದು ಅಂತ. ಸೊ ನೆಕ್ಸ್ಟು ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರಿ, ಯಾವ ಊರು ಅಂತ ಕೇಳಿದ್ರಿ. ನಾನು ತೋರಿಸಿರುವ ಹಾಸ್ಪಿಟ್ಲ್ ಬಂದು ಕಮ್ಕೇರಿ ಹಾಸ್ಪಿಟ್ಲು, ಮುಧೋಳದೊಳಗೆ ತೋರಿಸೀನಿ ನಾನು. ಮತ್ತು ಅಲ್ಲಿ ಡಾಕ್ಟ್ರ್ ಹೆಸ್ರು ಅರ್ಚನಾ ಅಂತಂದು, ಅರ್ಚನಾ ಮೇಡಮ್ ಅವರು ಭಾಳ ಒಳ್ಳೆಯವರು ಅಂತಂದರೆ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಚಲೋ ಹಾಸ್ಪಿಟ್ಲು. ನಮ್ಮ ಸುತ್ತಮುತ್ತ ಮುಧೋಳ ಸುತ್ತಮುತ್ತ, ಬಾಗಲಕೋಟೆ ಸುತ್ತಮುತ್ತ ಯಾರಾದರೂ ಇದ್ರೆ ಒಳ್ಳೆ ಹಾಸ್ಪಿಟ್ಲು ತೋರಿಸ್ಕೋರಿ. ಸೊ ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅನ್ಕೋತೀನಿ. ಇಷ್ಟೇ, ಜಾಸ್ತಿ ಲೆಂಗ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟು ಇವತ್ತಿನ ಕ್ವಶನ್ಸಿಗೆ ಆನ್ಸರ್ ಮಾಡಿದ್ದೀನಿ. ಆದಷ್ಟು ಇವೇ ಕ್ವಶನ್ಸ್ ಇದಾವೆ. ನೆಕ್ಸ್ಟ್ ಇನ್ನೊಂದು ಜಾಸ್ತಿ ಜಾಸ್ತಿ ಕೇಳಿರೋದು ಯೂಟ್ಯೂಬ್ ಇನ್ಕಮ್ ಎಷ್ಟು ಅಂತಂದು. ಯೂಟ್ಯೂಬ್ ಇನ್ಕಮ್ ಏನೂ ಇಲ್ಲ ಇನ್ನೂ ನನಗೆ, ಯಾಕಂದರೆ ಇನ್ನೂ ವಾಚ್ ಟೈಮ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಯೂಟ್ಯೂಬಿಂದ ಇನ್ಕಮ್ ಏನೂ ಬರ್ತಿಲ್ಲ ನಂಗೆ. ಎಲ್ಲರೂ ಒಂದು ಮೂರು ಜನ ಕೇಳಿದಾರೆ ನಂಗೆ, ನನ್ನ ಫ್ರೆಂಡ್ಸ್ ಅಂತೂ ಜಾಸ್ತಿ ಕೇಳ್ತಾರೆ, ನ್ಯೂ ಸಬ್ಸ್ಕ್ರೈಬರ್ಸ್ ಕೇಳಿದಾರೆ, ಯೂಟ್ಯೂಬ್ ಇನ್ಕಮ್ ಎಷ್ಟು ನಿಮ್ಗೆ, ಮಂತ್ಲಿ ಇನ್ಕಮ್ ಎಷ್ಟು ಅಂತ. ನಂಗಿನ್ನೂ ಇನ್ಕಮ್ ಏನೂ ಬಂದಿಲ್ಲ ಯೂಟ್ಯೂಬಿಂದ, ನನ್ನ ವಾಚ್ ಟೈಮ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿದಾರೆ, ಬಟ್ ವಾಚ್ ಟೈಮ್ ಅವರ್ಸೇ ಕಂಪ್ಲೀಟ್ ಆಗ್ತಿಲ್ಲ. ಹಾಗಾಗಿ ಯೂಟ್ಯೂಬಿಂದ ಏನೂ ಇನ್ಕಮ್ ಬರ್ತಿಲ್ಲ. ಸೊ ನೋಡೋಣ, ನಾನಂತೂ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಎಷ್ಟು ಆದಷ್ಟು ಟ್ರೈ ಮಾಡ್ತೀನಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಒಂದಲ್ಲ ಒಂದಿನ ಕೈ ಹಿಡಿಯುತ್ತಾ ಅಂದ್ಕೊಂಡಿನಿ, ಹಾಗಾಗಿ ಸೊ ಮಾಡೋಣ, ಎಂದು ಬರುತ್ತಾ ಅಂದು ಶೇರ್ ಮಾಡ್ತೀನಿ. ಸೊ
ನೆಕ್ಸ್ಟ್ ಬಂದು ಸೊ ಅವಳು ಕೈ ಕೈ ತಿಂತಿದ್ದಾಳೆ ಅವಳು. ಇಲ್ಲ ಇಲ್ಲ. ಸೊ ನೆಕ್ಸ್ಟ್ ಬಂದು ಕ್ವಶನ್ಸೇ ನೆನಪಾಗ್ತಿಲ್ಲ, ಎಷ್ಟೋ ಕ್ವಶನ್ಸ್ ಕೇಳಿದ್ರಿ, ಬರ್ತಿಲ್ಲ ಇವಾಗ. ನೆಕ್ಸ್ಟು ಡೈಲಿ ವಿಡಿಯೋ ಮಾಡಿ ಅಂತಂದು ಹಾಕಿದ್ದೀರಿ ಒಬ್ಬರು. ಸೊ ಡೈಲಿ ವಿಡಿಯೋ ನೋಡಿ, ಈ ಪರಿಸ್ಥಿತಿ ಈ ವಿಡಿಯೋ ಮಾಡೋಕ್ಕೆ, ಹಾಗಾಗಿ ಡೈಲಿ ವಿಡಿಯೋ ಹಾಗಾಗಿ ಡೈಲಿ ವಿಡಿಯೋ ಮಾಡೋಕ್ಕಾಗಲ್ಲ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ನಿಮ್ಗೆ ಹೇಳಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡ್ರಿ. Thank you.